ಆತ್ಮೀಯ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಆಗಲೇ ಗೊತ್ತಿರ್ಬೋದು, ಗಿಲ್ಲಿ ನಟ ಅಂತೂ ಒಂದು ಸಣ್ಣ ಪ್ರತಿಭೆ ಅಂತ ಮಾತ್ರ ಅಲ್ಲ, ದೊಡ್ಡ ಪ್ರತಿಭೆಯಾಗಿ ಬೆಳೆದ್ಬಿಟ್ಟ ಈಗಂತೂ. ಹಿಂದೆ ಅಂತೂ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಕಿರ್ಗಾವಲು ಅಂತ ಒಂದು ಹೋಬಳಿ ಬರುತ್ತೆ, ಅಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಗ್ರಾಮದಿಂದ ಬಂದ ಮಳವಳ್ಳಿ ಟು ಬೆಂಗಳೂರು ಅಂತ ಕೂಡ ಒಂದು ಏನೋ ಒಂದು ಬಸ್ ಹತ್ಕೊಂಡು ಬಂದಿರತಕ್ಕಂಥದ್ದು ಅಂತ ಹೇಳ್ಬೋದು. ಆದರೆ ಜೀ ಕನ್ನಡ ವಾಹಿನಿಯಲ್ಲಂತೂ ತುಂಬ ಸಖತ್ ಹಿಟ್ಟಾಗ್ಬಿಟ್ಟಿದೆ ನೋಡಿ. ಜೀ ಕನ್ನಡ ವಾಹಿನಿಯಲ್ಲಿ ತುಂಬ ಎಲ್ಲರ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥವನು ಗಿಲ್ಲಿ ನಟ. ಅಲ್ಲಿಂದ ಬಂದು ಈಗ ಬಿಗ್ ಬಾಸ್ ಲೆವೆಲ್ಗೆ ಹೋಗುವಷ್ಟು ದೊಡ್ಡ ಸೆಲೆಕ್ಟ್ ಆಗುವಷ್ಟು ನೋಡಿ, ಸೆಲೆಕ್ಟ್ ಆಗುವಷ್ಟು ದೊಡ್ಡ ಜನರ ಮನಸ್ಸನ್ನು ಗೆದ್ದುಬಿಟ್ಟಿದ್ದಾನೆ ಅಂದರೆ ಅದು ತಪ್ಪಾಗಲಾರ್ದು. ಯಾಕೆ ಅಂತಂದರೆ ಇಂಥ ವಯಸ್ಸಲ್ಲೂ ಕೂಡ ಇಂಥ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣೋದು ಅಪರೂಪದ ಒಂದು ವ್ಯಕ್ತಿಗಳು ಅಂತ ಹೇಳ್ಬೋದು. ಎಲ್ಲ ವ್ಯಕ್ತಿಗಳು ಕೂಡ ಈ ರೀತಿ ಆಗೋಕ್ಕಾಗಲ್ಲ, ತುಂಬ ತುಂಬ ಅಪರೂಪದ ವ್ಯಕ್ತಿಗಳಾಗಿರ್ತಾರೆ. ಗಿಲ್ಲಿ ನಟನ ಬಗ್ಗೆ ಇನ್ನೊಂದಷ್ಟು ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ, ಗಿಲ್ಲಿ ನಟ ಅಂತೂ ನೋಡಿ ಒಬ್ಬ ಒಳ್ಳೆ ಪ್ರತಿಭೆ ಅಂತ ಕೂಡ ನಿಮ್ಗಾಗಲೇ ಗೊತ್ತು. ಜೀ ಕನ್ನಡ ವಾಹಿನಿಯಲ್ಲಿ ಎಷ್ಟೆಷ್ಟೆಲ್ಲ ಕಾಮಿಡಿಗೆ ಮತ್ತೆ ಫೇಮಸ್ ಆದರು. ಮತ್ತು ಕಾಮಿಡಿ ಅಂತಂದರೆ ಎಷ್ಟೋ ಜನ ಅವ್ರನ್ನ ತಿರಸ್ಕಾರ ಮಾಡಿದರು. ಕಾಮಿಡಿ ನಿಮಗೇನು ಕಾಮಿಡಿ ಬರುತ್ತೆ, ಇದೆಲ್ಲ ನೀವು ಮಾಡ್ತಾ ಇರೋದೆಲ್ಲ ಕಾಮಿಡಿ ಅಲ್ಲ, ನೀವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ರಿಯಾಲಿಟಿ ಶೋ ಅಲ್ಲಿ ನಿಮ್ಮದೇನು ಪ್ರತಿಭೆ ಏನಿದೆ ಅದನ್ನು ತೋರಿಸ್ತಾ ಇದ್ದಾರೆ ಅಷ್ಟೇ. ನೋಡಿ, ಅವರ ಒಂದು ಮೈಂಡಲ್ಲಿರ್ತಕ್ಕಂಥ ಒಂದು ನಾವು ಏನಂತ ಕರಿತೀವಲ್ಲ ಆ ಪ್ರತಿಭೆಯನ್ನು ಅವರು ತೋರಿಸ್ಕೋತಾ ಇದ್ದಾರೆ ಅಷ್ಟೇ, ಬೇರೆ ಏನೇನಿಲ್ಲ. ಅವರೊಂದು ಟ್ಯಾಲೆಂಟ್ ಅಂತ ನಾವೇನು ಕರಿತೀವಿ ಅದನ್ನು ತೋರಿಸ್ತಾ ಇರೋದು ಅಷ್ಟೇ. ಎಷ್ಟೋ ಜನ ನೀವು ಮಾಡ್ತಾ ಇರೋದು ಕಾಮಿಡಿ ಅಲ್ಲ ಅಂತ ಕೂಡ ಎಷ್ಟೋ ಜನ ತಿರಸ್ಕಾರ ಮಾಡಿದರು. ಆ ಜೀ ಕನ್ನಡ ವಾಹಿನಿಯಲ್ಲೂ ಕೂಡ ಇವ್ರು ಮಾಡ್ತಾ ಇರ್ತಕ್ಕಂಥ ಕಾಮಿಡಿ ಇಷ್ಟ ಇಲ್ಲ, ಇದೆಲ್ಲ ಒಂದು ಕಾಮಿಡಿನ. ಯಾಕೆಂತಂದರೆ ಅವ್ರು ಮಾಡ್ತಿರ್ತಕ್ಕಂಥ ಒಂದು ಕೆಲವೊಂದು ನೀವು ನೋಡಿರ್ಬೋದು, ಈಗ ಒಂದೊಂದು ಊರುಗಳು ಒಂದೊಂದು ವ್ಯಕ್ತಿ ಹೆಸರು ಇಟ್ಕೊಂಡು ಈ ರೀತಿ ಎಲ್ಲ ಕಾಮಿಡಿ ಮಾಡ್ತಕ್ಕಂಥದ್ದನ್ನು ನಾವು ನೀವು ಜೀ ಕನ್ನಡ ವಾಹಿನಿಯಲ್ಲಿ ಇದೆಲ್ಲ ರಿಯಾಲಿಟಿ ಶೋ ಅಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತಾ ಇರ್ಬೋದು. ಆದರೆ ಹಿಂದೆ ಎಲ್ಲ ತುಂಬ ಶಾರ್ಟ್ ಮೂವಿಗಳಲ್ಲೂ ತುಂಬ ಹೆಸರು ಮಾಡಿದರು ಗಿಲ್ಲಿ ನಟ. ಶಾರ್ಟ್ ಮೂವಿಗಳಲ್ಲೆಲ್ಲ ತುಂಬ ನಲ್ಲಿ ಮೂಳೆ ಅಂತಕ್ಕಂಥ ಒಂದು ಶಾರ್ಟ್ ಮೂವಿಲೆಲ್ಲ ಬಂದಿದ್ದರು. ತುಂಬ ಯೂಟ್ಯೂಬಲ್ಲೆಲ್ಲ ತುಂಬ ಜಾಸ್ತಿ ಕಾಣಿಸ್ಕೊಂಡಿದ್ರು, ಸೋಷಿಯಲ್ ಮೀಡಿಯಾ ಸ್ಟಾರ್ ಕೂಡ ಆಗಿದ್ದರು. ಅದಾದಮೇಲೆ ನಂತರ ಈಗ ಜೀ ಕನ್ನಡ ವಾಹಿನಿಯಲ್ಲಿ ಫೇಮಸ್ ಆದಮೇಲೆ ನೋಡಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಬಿಗ್ ಬಾಸ್ 12ನೇ ಸ್ಪರ್ಧಿಯಾಗಿ ಗಿಲ್ಲಿ ನಟನ್ ಕೂಡ ಒಬ್ಬರು. ಆದರೆ ಗಿಲ್ಲಿ ನಟನಿಗೆ ಇದ್ದಂಥ ಒಂದು ಏನು ಒಂದು ಟ್ಯಾಲೆಂಟ್ ಇತ್ತು ಅವ್ರಿಗೆ ಬಿಗ್ ಬಾಸ್ಗೆ ಬರೋವಾಗಂತೂ ಒಂದು ಅರ್ಹತೆ ಅಂತಂದು ಅವ್ರಿಗೆ ಏನು, ಯಾಕೆ ಸೆಲೆಕ್ಟ್ ಆಗಿಬಿಟ್ರು, ಹೆಂಗೆ ಸೆಲೆಕ್ಟ್ ಆಗ್ತರು ನೋಡಿ. ಇದೆಲ್ಲ ತಿಳ್ಕೊಬೇಕಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದೇ ಆದ ಒಂದು ಏನಾದರೂ ಒಂದು ತಲೆ ಒಳಗೆ ಇಟ್ಕೊಂಡು ಬರಬೇಕು. ನಾವು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಬೇಕು ಅಂತಂದರೆ ಬಿಗ್ ಬಾಸ್ಗಂತಲ್ಲ, ಏನಾದರೂ ನಮಗೆ ಪದೇ ಪದೇ ಒಂದು ಅವಕಾಶಗಳು ಬರ್ತಾ ಇದೆ, ಏನಾದರೂ ಒಂದು ಬರಬೇಕು, ಖಂಡಿತ ಬರ್ತಾನೇ ಇರಬೇಕು ಹೋಗೋವರೆಗೂ, ನಾವು ಕೊನೆಯವರೆಗೂ ನಮ್ಮ ಉಸಿರು ಇರೋವರೆಗೂ ಒಂದು ಅವಕಾಶಗಳು ಬರ್ತಾ ಇರಬೇಕು ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಟ್ಯಾಲೆಂಟ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇರಬೇಕು. ಯಾಕೆಂತಂದರೆ ಪ್ರಪಂಚಕ್ಕೆ ಮಾತ್ರ ಅಷ್ಟೇ ಅಲ್ಲ, ಏನೋ ನಮ್ಮ ಸುತ್ತಮುತ್ತಲಿರೋರಿಗೆ ಅಟ್ಲೀಸ್ಟ್ ಪ್ರಪಂಚಕ್ಕೆ ನೆಕ್ಸ್ಟು ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ಆದರೂ ನಮ್ಮ ಕನ್ನಡದವ್ರಿಗಂತೂ ತುಂಬ ಸುತ್ತಮುತ್ತದವ್ರಿಗೆ, ನಮ್ಮ ಸುತ್ತಮುತ್ತಲಿನ ಏನು ಒಂದು ನಮ್ಮ ಚಾನಲ್ಗಳು, ಸೋಷಿಯಲ್ ಮೀಡಿಯಾ ಅಷ್ಟ ಅಂತ ನಾವೇನು ಕರಿತೀವಿ, TV ಚಾನಲ್ಗಳಿಗೆ ತೋರಿಸ್ತಾ ಇದ್ದರೆ ನಮ್ಮ ಪ್ರತಿಭೆಯಲ್ಲಿ ನಮ್ಮಲ್ಲಿ ಏನಿದೆ ಅನ್ನೋದನ್ನ ನಿರ್ದೇಶಕರು, ಕೆಲವು ನಿರ್ಮಾಪಕರು ಗುರ್ತಿಡಿತಾರೆ. ಅದು ಗುರ್ತಿಡಿದಾಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮುಂದೆ ಬೆಳೆಯೋದು ಕೂಡ ತುಂಬ ಈಸಿ ಆಗುತ್ತೆ. ಆಗ ಎಷ್ಟೋ ಸಿನಿಮಾ ನಟರಂತೂ ಈಗಲೂ ಕೂಡ ಕೆಲವರಿಗೆಲ್ಲ ಅವಕಾಶ ಇಲ್ಲ. ನೀವು ಕೆಲ ಕೇಳ್ತಾ ಇರ್ಬೋದು. ಈಗ ನೋಡಿ, ಗಿಲ್ಲಿ ನಟ ಅಂತೂ ಮಳವಳ್ಳಿ ಟು ನೋಡಿ, ಮಂಡ್ಯ ಜಿಲ್ಲೆ ಮಳವಳ್ಳಿಯಿಂದ ಬಂದಿರತಕ್ಕಂಥ ನಟ ಇವತ್ತು ಎಷ್ಟೆಲ್ಲ ಹಿಂದೆ ನೀವು ನೋಡಿರ್ಬೋದು, 2024ರಲ್ಲಂತೂ ತುಂಬ ಫೇಮಸ್ ಆಗೋದ. ಈಗಂತೂ ಅವ್ರನ್ನ ಹಿಡಿಯೋರಾಗಿಲ್ಲ. ಈಗ ನೋಡಿ, ಬಿಗ್ ಬಾಸ್ಗೆ ಇನ್ನೂ 3 ತಿಂಗಳ ಕಾಲ ಬಿಗ್ ಬಾಸಲ್ಲಿ ಗೆದ್ದು ಬರ್ತಾರಾ ಇಲ್ವಾ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲಿ ಕಾದು ನೋಡಬೇಕು. ಆದರೂ ಸ್ನೇಹಿತರೆ, ಬಿಗ್ ಬಾಸ್ ಸ್ಪರ್ಧಿ ಅಂತೂ ಆಗಿ ಬಂದ್ಬಿಟ್ಟ. ಈಗ ಮುಂದೆ ಏನು ಮಾಡೋದು? ಯಾಕೆಂತಂದರೆ ಬಿಗ್ ಬಾಸ್ ಸ್ಪರ್ಧಿಯಾಗಿ ಬಂದಮೇಲೆ ಅಲ್ಲಿ ಗೆಲ್ತಾರೆ ಸೋಲೋದು ಅನ್ನೋ ಮುಖ್ಯ ಅಲ್ಲ, ಗೆಲುವು ಸೋಲು ಇದ್ದದ್ದೇ. ಯಾಕೆಂತಂದರೆ ಬಿಗ್ ಬಾಸಲ್ಲಿ ನಾವು ತಿಳ್ಕೊಳ್ತಕ್ಕಂಥ ಒಂದು ವಿಷಯ ಇದೆಯಲ್ಲ, ಅದೆಲ್ಲ ಎಲ್ಲರೂ ಅಷ್ಟೇ. ಈಗಿರ್ತಕ್ಕಂಥ ಒಂದು ಪ್ರತಿಭೆ ನಾವು ಏನು ಕರಿತೀವಿ, ಪ್ರತಿಭೆಗಳನ್ನ ಗುರುತಿಸಿ ಪ್ರತಿಭೆಗಳನ್ನ ನಾವು ಈ ರೀತಿ ಮಾಡ್ತಕ್ಕಂಥದ್ದು, ಎಲ್ಲ ಒಂದು ಟ್ಯಾಲೆಂಟನ್ನು ತೋರಿಸ್ತಕ್ಕಂಥದ್ದು, ಇದೆಲ್ಲ ಇದ್ದದ್ದೇ. ನಮ್ಮಲ್ಲಿರ್ತಕ್ಕಂಥ ಒಂದು ಟ್ಯಾಲೆಂಟು ಮತ್ತು ನಾವಲ್ಲಿ ನಡ್ಕೊಳ್ತಕ್ಕಂಥ ಒಂದು ವರ್ತನೆ, ಅದೆಲ್ಲ ಬಿಗ್ ಬಾಸಲ್ಲಿ ಗೆಲ್ಲೋದಕ್ಕೆ ಮುಂದೆ ಅವಕಾಶ ಕೊಟ್ಟೇ ಕೊಡುತ್ತೆ. ಯಾಕೆಂದರೆ ಇದೆಲ್ಲ ಗಿಲ್ಲಿ ನಟನವ್ರಿಗೂ ಕೂಡ ಮುಂದೆ ಹಿಂದೆ ಎಲ್ಲ ನೋಡಿರ್ತಾರೆ. ಹಿಂದೆ ಎಲ್ಲ ಮಂಜು ಪಾವಗಡ ಅವರು ಕೂಡ ನೋಡಿ ಮಜಾ ಭಾರತದಲ್ಲಿ ಫೇಮಸ್ ಆಗಿದ್ರು, ಹಿಂದೆ ಎಲ್ಲ ಗೆದ್ದುಬಿಟ್ರು ಮಂಜು ಪಾವಗಡ ಅವರು. ಅದೇ ಥರನೇ ಗಿಲ್ಲಿ ನಟ ಅವರು ಅಷ್ಟೇ ಹಿಂದೆ ಈಗ ಕಾಮಿಡಿ ಕಿಲಾಡಿಗಳಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ತುಂಬ ಹಿಟ್ಟಾಗಿದ್ರು. ತುಂಬ ಗಗನ ಅನ್ನೋ ಒಂದು ಒಬ್ಬ ಲೇಡೀಸ್ ವ್ಯಕ್ತಿಯನ್ನು ಅವರು ಕೂಡ ಆ್ಯಕ್ಟರ್ಸು, ಹೀರೋಯಿನ್ ನೀವು ನೋಡ್ಬೋದು ಗಗನ ಅಂತಕ್ಕಂಥವ್ರು. ಅದು ಬಿಟ್ಟರೆ ಹಿಂದೆ ಯಶಸ್ವಿನಿ ಅಂತಕ್ಕಂಥವ್ರು ಕೂಡ ತುಂಬ ಅವ್ರನ್ನೇ ನಟನೆಯನ್ನು ಮೂಲಕ ಹೋಲಿಸ್ಕೊಂಡು ತುಂಬ ಜನರನ್ನು ಮನಸ್ಸನ್ನು ಗೆದ್ದಂಥವ್ರು ಗಿಲ್ಲಿ ನಟ ಅವರು. ಆದರೆ ಅವರ ಮೂಲ ಹೆಸರು ಬಂದು ನಟರಾಜ್ ಅಂತ. ಗಿಲ್ಲಿ ನಟ ಅಂತ ನಾವು ಸುಮ್ಮನೆ ಕರೆಯೋದು ಅವರು ಏನೋ ಒಂದು ಪ್ರೀತಿಯಿಂದ ನಮ್ಮ ಜನಗಳೇ ಕೊಟ್ಟಿರ್ತಕ್ಕಂಥದ್ದು. ಗಿಲ್ಲಿ, ಗಿಲ್ಲಿ ದಾಂಡು, ಗಿಲ್ಲಿ ದಾಂಡು ಅಂತ ನಾವೇನು ಕರಿತೀವಿ, ಅದೇ ಥರ ಗಿಲ್ಲಿ ನಟ, ಗಿಲ್ಲಿ ನಟ ಅಂತ ಕೂಡ ಅವ್ರಿಗೆ ಒಂದು ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಗಿಲ್ಲಿ ನಟನಿಗೆ ಈಗ ಮುಂದೆ ಏನೇನೋ ಸಂಕಷ್ಟಗಳು ಬರ್ಬೋದು ನೋಡಿ. ಹಿಂದೆ ಎಲ್ಲ ಒಂದು ದುಬಾರಿ ಕಾರನ್ನು ಕೂಡ ಖರೀದಿ ಮಾಡಿದ್ರು ಅಂತ ಕೂಡ ಒಂದು ಕೇಳಿಬಂತು. ಹಿಂದೆ ಇಲ್ಲೇ ಲಗ್ಗೇರಿ ಅನ್ನೋ ಒಂದು ಬಾಡಿಗೆ ಮನೆಯಲ್ಲಿ ಕೂಡ ವಾಸ ಇದ್ರು ಅವರು, ಗಿಲ್ಲಿ ನಟ ಅವರು. ಬಟ್ ಲಗ್ಗೇರಿ ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ವಾಸ ಇದ್ದು ಇವತ್ತು ಬಿಗ್ ಬಾಸ್ಗೆ ಲೆವೆಲ್ಗೆ ಹೋಗುವಷ್ಟು ಬೆಳೆದಿದ್ದಾರೆ ಅಂತಂದರೆ ಅವ್ರ ಹಿಂದಿನ 5 ವರ್ಷದ ಶ್ರಮ ನೋಡಿ ಎಷ್ಟಿದೆ ಅಂತ. ಹಿಂದಿಂದ 5ರಿಂದ 6 ವರ್ಷಗಳಿಂದ ಇದೇ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಬೆಳಿಬೇಕು, ಬೆಳಿಬೇಕು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಪಾತ್ರ ಮಾಡಲೇಬೇಕು ಅಂತ ಕೂಡ ಅಟ್ಲೀಸ್ಟು ಅವ್ರಿಗೇನೋ ಒಂದು ಇಂಗ್ಲೀಷು ಹಿಂದಿ ನಾಲೆಡ್ಜ್ ಅಂತೂ ಯಾವುದೂ ಇಲ್ಲ. ಕನ್ನಡ, ಅಪ್ಪಟ ಕನ್ನಡ, ಅಪ್ಪಟ ಮಂಡ್ಯ ಜಿಲ್ಲೆ ಅಂತಂದರೆ ಮಾತಾಡುವಂಥ ಭಾಷೆ ನೀವು ಕೇಳಿರ್ಬೋದು. ಅತಿ ಅತಿ ಹೆಚ್ಚು ಕನ್ನಡ ಮಾತಾಡುವ ಭಾಷೆ ಅಂದರೆ ಅದು ಮಂಡ್ಯ ಜಿಲ್ಲೆನೇ. ಅವರು ಕೂಡ ನೀವು ಮಾತಲ್ಲೇ ಗಮನಿಸಿ, ಅವ್ರ ಮಾತಲ್ಲೇ ಕನ್ನಡ ಅಂತೂ ನೀವು ಅಚ್ಚ ಕನ್ನಡದಲ್ಲೇ ಮಾತಾಡ್ತಾರೆ. ಈಗ ನೋಡಿ, ಲಾಸ್ಟ್ ಟೈಮ್ ಕೂಡ ಸುದೀಪ್ ಸರ್ಗೆ ಒಂದು ವಿಶ್ ಮಾಡಬೇಕಾದ್ರೂ ಕೂಡ ಅಚ್ಚ ಕನ್ನಡದಲ್ಲೇ ಕೂಡ ಮಾತಾಡಿದ್ರು. ಯಾಕೆಂದರೆ ಇದೆಲ್ಲ ಒಂದು ನೋಡ್ತಾ ಹೋದರೆ ಅವ್ರ ಪ್ರತಿಭೆನ, ಯಾಕೆಂದರೆ ನಾವು ಕೂಡ ಅದನ್ನು ಆರ್ಸ್ ಕಳಿಸೇ ಬಿಡ್ತೀವಿ ಜನಗಳೆಲ್ಲ. ನಾವು ಒಂಥರ ಗೆಲ್ಲೋದಂತೂ ತುಂಬ ಈಸಿ ಇರುತ್ತೆ ಅಲ್ಲಿ. ಇದೆಲ್ಲ ಅವರವರ ಒಂದು ಹುಟ್ಟು ಗುಣ ಅದು. ಕಲೆ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅದು ಕೆಲವ್ರಿಗೆ ಬೆಳೀತಾ ಬೆಳೀತಾ ಬರುತ್ತೆ, ಕೆಲವ್ರಿಗೆ ಹುಟ್ಟು ಗುಣದಿಂದಲೇ ಬರುತ್ತೆ. ಇನ್ನು ಹಳ್ಳಿ ಪ್ರತಿಭೆಗಳು ಅಂತ ನಾವು ನೋಡಿದಾಗ ಸೆಕೆಂಡ್ ಹ್ಯಾಂಡ್ ಹಳ್ಳಿ ಪ್ರತಿಭೆ ಅಂತ ನೋಡ್ಬೋದು. ಈಗ ನೋಡಿ, ಲಾಸ್ಟ್ ಟೈಮು ಮಲ್ಲಮ್ಮ ಅಂತ ಅನ್ನೋರ್ನ ಹಳ್ಳಿ ಪ್ರತಿಭೆ ಅಂತ ನೋಡ್ದೋ. ಈಗ ಹಳ್ಳಿ ಪ್ರತಿಭೆಗಳಲ್ಲಿ ಗಿಲ್ಲಿ ನಟ ಕೂಡ ಒಬ್ರಾಗ್ಬಿಟ್ರು. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಗಿಲ್ಲಿ ನಟ ಅವರು ಈಗ ನೆಕ್ಸ್ಟ್ ಏನು ಬಿಗ್ ಬಾಸಲ್ಲಿ ಗೆದ್ದು ಬರ್ತಾರಾ ಇಲ್ವಾ ಅಂತ ಅನ್ನೋದು ಕೂಡ, ಅಕಸ್ಮಾತ್ ಏನಾದ್ರು ಮೊದಲನೇ ವೀಕಲ್ಲೇ ಎರಡನೇ ವೀಕಲ್ಲೇ ಸೋಲ್ತಾರ, ಏನು ಮಾಡ್ತಾರೆ ಅನ್ನೋದು, ಮತ್ತು ಎಷ್ಟು ಸಂಭಾವನೆಯನ್ನು ಪಡ್ಕೋತಾರೆ.
ಸಂಬಳವನ್ನು ಪಡ್ಕೋತಾರೆ ಬಿಗ್ ಬಾಸಲ್ಲಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. Thank you.